ಅದನ್ನ ನಾವು ನಮ್ಮ ತರಗತಿ ಕೊಠಡಿಗಳಿಗೆ ತಗೊಂಡು ಹೋದಾಗ ಯಾವ್ದಾದ್ರು ಒಂದು ಕಷ್ಟದಾಯಕವಾದಂತಹ ಒಂದು ಪರಿಕಲ್ಪನೆಯನ್ನ ಉಲ್ಲಾಸದಾಯಕವಾಗಿ ನಾವು ಟೀಚ್ ಮಾಡಿದಾಗ ಬೇಗ ಅರ್ಥ ಆಗುತ್ತೆ ಅಂತ. ಮತ್ತೆ ಅದನ್ನ ಮಕ್ಕಳನ್ನ ಆಸಕ್ತಿ ಕೆರಳಿಸೋ ರೀತಿ ಇತ್ತು. ಯಾಕಂದ್ರೆ ಅದ್ರಲ್ಲಿ ನೀವು ಮ್ಯಾಜಿಕ್ ನ ತಂದ್ರಿ ಮ್ಯೂಸಿಕ್ ಜೊತೆಗೆ. ಮ್ಯಾಜಿಕ್ ಮಕ್ಕಳಿಗೆ ಇಷ್ಟ, ಮ್ಯೂಸಿಕ್ ಇಷ್ಟ. ಅವೆರಡರ ಜೊತೆಗೆ ನಮ್ಮ ಒಂದು ಟೆಕ್ಸ್ಟ್ ಬುಕ್ ಕಾನ್ಸೆಪ್ಟ್ ನ ಬ್ಲೆಂಡ್ ಮಾಡಿದ್ರಿ. ಸೊ ಅವಾಗ ಮಗುಗೆ ಅದು ತುಂಬಾ ಅರ್ಥ ಆಗುತ್ತೆ ಅಂತ ನನ್ನ ಒಂದು ಪರ್ಸನಲ್ ಒಪಿನಿಯನ್. ಮತ್ತೆ ಟೀಚರ್ಗೂ ಸಹ ನಾವು ಈ ತರ ಯೋಚನೆ ಮಾಡ್ಬೋದಲ್ಲ ಅಂತ ಅನ್ಸುತ್ತೆ. ತುಂಬಾ ಚೆನ್ನಾಗಿತ್ತು. So I am very thankful to you, sir, for demonstrating this show in ನಮ್ಮ ಕ್ಲಸ್ಟರ್ ಅಲ್ಲಿ. Thank you so much. ತುಂಬಾ ಆಕ್ಟಿವ್ ಆಗಿ ಇದ್ರಿ ನೀವು ಡೆಮಾನ್ಸ್ಟ್ರೇಟ್ ಮಾಡೋರು. ಎಲ್ಲೂ ಸಹ ನೀವು ಇಂಟ್ರೆಸ್ಟ್ ನ ಕಳ್ಕೊಂಡಿಲ್ಲ. ಸೊ ಮತ್ತೆ ನಮ್ಮನ್ನೆಲ್ಲ ಆಕ್ಟಿವ್ ಆಗಿ ಇಟ್ಟಿದ್ರಿ. ಆಕ್ಚುಲಿ ಇವಾಗ ಟೈಮ್ ಆಲ್ರೆಡಿ ಎಲ್ಲ ಹೊರಡೋ ಟೈಮು, ಮಕ್ಳಿಗೆ ಹೊರಡಕ್ಕೆ ಇಷ್ಟ ಇಲ್ಲ ಅಂದ್ರೆ, which means so ನೀವು ತುಂಬಾ ಇಂಟ್ರೆಸ್ಟ್ ಆಗಿ ಮಾಡಿದ್ರಿ ಅಂತ ನನ್ಗನ್ಸ್ತು. Thank you, sir. Thank you for giving a very good demonstration, and thank you once again from the bottom of my heart, sir. Thank you.